Hello friends, welcome back to Bullet Fairu channel. Anjanapura 2nd Block, 20x30 BDA, north gate, east main door. ಮನೆ ಆಪೋಸಿಟೇ ವೈಡ್ 30 ಅಡಿ ರಸ್ತೆ ಸಿಗುತ್ತೆ, ಫ್ಲಾಟ್ ರಸ್ತೆ. ತುಂಬ ಡಿಸೆಂಟಾಗಿರುವಂತಹ ಏರಿಯಾ, ಫ್ಲಾಟಾಗಿ ಸಿಗುತ್ತೆ ಲ್ಯಾಂಡ್ ಎಲ್ಲ. 20x30 BDA, north gate ಆಗಿರುತ್ತೆ, east main door. Front elevation like ಈ ಥರ ಇರುತ್ತೆ. ಕಾರ್ನರ್ ಸೆಕೆಂಡ್ ಅಂತಲೇ ಹೇಳ್ಬೋದು, ನಾರ್ತ್ ಈಸ್ಟಿಗೆ ಕಾರ್ನರ್ ಇದು. ಮನೆ ಹೆಸರು ಬರ್ಕೊಳ್ಳೋದಕ್ಕೆ ಸ್ಪೇಸ್ ಬಿಟ್ಟಿದ್ದಾರೆ. CNC ಕಟ್ಟಿಂಗಲ್ಲಿ ಮಾಡಿರುವಂಥ ಹೈ ಗೇಜ್ ಮೆಟಲ್ ಗೇಟ್ ಕೊಡ್ತಾರೆ. 4 ಫೋಲ್ಡಬಲ್ ಇರುತ್ತೆ. ಇಲ್ಲಿ ವುಡನ್ ಪ್ಯಾಟರ್ನ್ ಇರುವಂಥ ಇದು ಟೈಲ್ಸು, ಇದು ಸ್ಟ್ರೆಚರ್ ಪೇಂಟು, ಬಾಲ್ಕನಿ ಎಲ್ಲ ಇನ್ಕ್ಲೂಡಿಂಗ್ ಇರುತ್ತೆ. ಒಳಗಡೆ ಹೋಗೋಣ. ಇದು ವಾಕಬಲ್ ಗೇಟು, ಇನ್ನು 3 ಫೋಲ್ಡಬಲ್ ಗೇಟ್ ಫಾರ್ ಕಾರ್ ಪಾರ್ಕಿಂಗ್ಗೆ. Parking 1x1 ceramic tiles, Borewell, sump, ಇದು ಬೋರ್ವೆಲ್ಲು, ಇದು ಸಂಪು. ಕಾವೇರಿಗೆ ಆಲ್ರೆಡಿ ಮೀಟರ್ ಇನ್ಸ್ಟಾಲ್ ಮಾಡಿದ್ದಾರೆ, ಹಾಗೆ ನೀರು ಬರ್ತಾ ಇದೆ. 3 ನಲ್ಲಿ ಪಾಯಿಂಟ್ ಇದೆ, ಒಂದು ಕಾವೇರಿ, ಒಂದು ಸಿಂಟ್ಯಾಕ್ಸು ಮತ್ತು ಒಂದು ಬೋರ್ವೆಲ್ಲು. ದೊಡ್ಡ ಕಾರ್ ಒಂದು ನಿಲ್ಲಿಸ್ಕೊಂಡು 2 ವೀಲರ್ಗಳು 2-3 ನಿಲ್ಲಿಸ್ಕೋಬೋದು. 8 ಅಡಿ ಹೈಟ್ವರೆಗೂ ನಿಮಗೆ ಸೆರಾಮಿಕ್ 2x4 vitrified tiles ಕೊಟ್ಟಿದ್ದಾರೆ, ವಿತ್ ಬಾರ್ಡರು. ಹಾಗೆ 1 RK ಬರುತ್ತೆ. ಗ್ಯಾಸ್ ಪ್ರಾವಿಷನ್ ನಮಗೆ ಈ ಕಡೆ ಸೇಫ್ಟಿಗೆ ಗೇಟ್ ಕೂಡ ಮಾಡಿಕೊಟ್ಟಿದ್ದಾರೆ. ನಾವಿಲ್ಲಿ 4-5 ಗ್ಯಾಸ್ ಇಟ್ಕೋಬೋದು ಅಥವಾ ಚಿಕ್ಕ ಪುಟ್ಟ ಸ್ಟೋರೇಜ್ ಬೇಕಾದ್ರೆ ಮಾಡ್ಕೋಬೋದು. ಹಾಗೆ ಈ ಕಡೆ ಆ ಗೇಟ್ ಪಕ್ಕದಲ್ಲಿ electric meter permanent already install ಮಾಡಿದ್ದಾರೆ. ಫಾಲ್ ಸೀಲಿಂಗ್ ಬಗ್ಗೆ POP false ceiling ಮಾಡಿ LED ಲೈಟ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಇದು ಒಂದು ಪಾರ್ಕಿಂಗ್ ಲುಕ್ಕು, ತುಂಬ ಚೆನ್ನಾಗಿದೆ ಮನೆ. ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ. ಯಾರು ಬೆಸ್ಟ್ ಕ್ವಾಲಿಟಿ ಕೇಳ್ತೀರೋ ಅವರಿಗೋಸ್ಕರ ಈ ಮನೆ ಆಗಿರುತ್ತೆ. ಇಲ್ಲೊಂದು RK ಕೂಡ ಕೊಟ್ಟಿದ್ದಾರೆ. RK ಅಂದರೆ ರೂಮ್ ಆ್ಯಂಡ್ kitchen ಅಂತ. ಎಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂತಹ ಡೋರ್ಗಳು, ವಾಸ್ಕಲ್ಗಳು ಆಗಿರುತ್ತೆ. ಮರದ ವರ್ಕ್ ಏನಿದೆಯಲ್ಲ ಎಲ್ಲ ಟೀಕು. ಇದು ನೀವು ಓನ್ ಯೂಸ್ಗೋಸ್ಕರ ಯೂಸ್ ಮಾಡ್ಕೋಬೋದು ಅಥವಾ ಒಂದು ರೆಂಟಲ್ ಪರ್ಪಸ್ಗಾದರೂ ಯೂಸ್ ಮಾಡ್ಕೋಬಹುದು. 2x4 vitrified tiles ಮತ್ತು ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ ಬಟ್ಟೆ ಬರೆ ಇಟ್ಕೊಳ್ಳೋದಕ್ಕೆ. ಇದು ಮೇಲುಗಡೆ ಡೂಪ್ಲೆಕ್ಸ್ ಮನೆಗೆ pooja room ಏನಿದೆಯಲ್ಲ ಆ ಪೂಜಾ ರೂಮ್ಗೆ ಡೋರ್ಗಳು ನೋಡ್ಕೊಂಬಿಡಿ, ಇಲ್ಲಿ ಇಟ್ಟಿದ್ದಾರೆ, ಅದು ಫಿಕ್ಸ್ ಮಾಡ್ತಾರೆ. ವೆಂಟಿಲೇಷನ್ಗೆ ಒಂದು ವಿಂಡೋ, ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ, ಸೆಟ್ ಬ್ಯಾಕಿಗೆ ಹೋಗೋದಕ್ಕೋಸ್ಕರ ಒಂದು ಡೋರು. ಹಾಗೆ ಅಡುಗೆ ಏನಾರು ಮಾಡ್ಕೊತೀನಿ ಅನ್ನೋರಿಗೆ ಒಂದು ಸ್ಲ್ಯಾಬ್ ಹಾಕ್ಕೊಟ್ಟಿದ್ದಾರೆ.
ಮತ್ತು ಇಲ್ಲಿ ಡೋರ್ ಹಿಂದ್ಗಡೆ ಒಂದು ಕಾಮನ್ ಆಗಿ ಬಾತ್ರೂಮ್. ಇಲ್ಲಿ ವಾಷಿಂಗ್ ಮಷಿನ್ ಬೇಕಾದ್ರೆ ಇಟ್ಕೋಬೋದು. ಇನ್ಲೆಟ್ ಇದೆ, ಔಟ್ಲೆಟ್ ಇದೆ, ಪ್ಲಗ್ ಪಾಯಿಂಟ್ ಇದೆ. ಇದು ಬಾತ್ರೂಮು. ಶವರ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ, ಗೀಸರ್ ಪಾಯಿಂಟ್ ಎಲ್ಲ ಇದೆ. 2x4 vitrified tiles top to bottom. ಎಲ್ಲ ಟೀಕ್ ವುಡ್ಡು ವಾಸ್ಕಲ್ಗಳೆಲ್ಲ. ಆಮೇಲೆ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ. ಸೆಟ್ ಬ್ಯಾಕಿಗೋಸ್ಕರ ಕ್ವಾಲಿಟಿ ಡೋರ್ ಕೊಟ್ಟಿದ್ದೀವಿ. ಸೇಫ್ಟಿಗೋಸ್ಕರ MS railings ಮಾಡಿಸಿದ್ದಾರೆ. ಫುಲ್ ಈ ಥರ ಇದೆ. ಸರಿ, ಹಾಗಾದರೆ ಗ್ರೌಂಡ್ ಫ್ಲೋರಲ್ಲಿ ಈ ಮನೆಯ ಲಕ್ಷಣ ಇಷ್ಟು ಇರುತ್ತೆ. ಈಗ ಮೇಲ್ಗಡೆ ಸೂಪರಾಗಿ ಮಾಡಿಕೊಟ್ಟಿರುವಂತಹ ಡೂಪ್ಲೆಕ್ಸ್ ಮನೆ ಇದೆ, ತೋರಿಸ್ಕೊಡ್ತೀನಿ. 4 ಅಡಿ ವೈಡಾಗಿ ಸ್ಟೇರ್ಕೇಸ್ ಇದೆ, ಗ್ರಾನೈಟು ಸ್ಟೇರ್ಕೇಸ್ ಆಗಿರುತ್ತೆ. ಇದು 304 gauge SS railings square ಟೈಪಲ್ಲಿ ಕೊಟ್ಟಿದ್ದಾರೆ, ಜಿಂದಲ್ದು. ಸುತ್ತ ನೋಡ್ತಾ ಇದ್ದೀರಾ, 8 ಅಡಿ ಹೈಟಾಗಿದೆ. Maintenance easy. ಇಲ್ಲಿ 4 ಅಡಿ ವೈಡಾಗಿದೆ. ಸೋಫಾ ಸೆಟ್ಟು ಮತ್ತು ದೊಡ್ಡ ದೊಡ್ಡ ವಸ್ತುಗಳು ಮೇಲ್ಗಡೆ ಈಸಿಯಾಗಿ ಕ್ಯಾರಿ ಮಾಡ್ಬೋದು, ತೊಗೊಂಡು ಹೋಗ್ಬೋದು. ಹ್ಯಾಂಡ್ ಗ್ರಾಬರ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಲೆಫ್ಟ್ ಸೈಡಿಗೆ ವೆಟ್ರಿಫೈಡ್ ಟೈಲ್ಸು, ಮೇಂಟೆನೆನ್ಸ್ ಈಸಿಗೋಸ್ಕರ ಇಲ್ಲಿ ಸ್ಟ್ರಕ್ಚರ್ ಪೇಂಟಿಂಗ್ ಕೊಟ್ಟಿರುವಂಥದ್ದು. ಆಪೋಸಿಟ್ ನೋಡ್ತಾ ಇದ್ದೀರಾ, ಟಫನ್ ಗ್ಲಾಸು 12 mmದು, ಅದಕ್ಕೆ SS railings. ಹಾಗೆ ಇಲ್ಲಿ ಕೂಡ ಆಪೋಸಿಟು ಓಪನ್ ಇದೆ, CNC ಕಟ್ಟಿಂಗಲ್ಲಿ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆಯಿಂದ ಕೆಳಗಡೆ ತೋರಿಸ್ತೀನಿ. ಲೈಕ್ ಈ ಥರ ಬರುತ್ತೆ. PVC fall ceiling with fancy light ಇರುವಂಥದ್ದು. ಈಗ ಮೇನ್ ಡೋರ್ ಏನಿದೆಯಲ್ಲ, ನೀವು ಈಸ್ಟ್ ಫೇಸಲ್ಲಿ ನೋಡ್ತಾ ಇದ್ದೀರಾ, ಗ್ಲಾಸಿ ಫಿನಿಶಿಂಗಲ್ಲಿ ಮಾಡಿಕೊಟ್ಟಿದ್ದಾರೆ, ಫುಲ್ ಕಂಪ್ಲೀಟ್ ಆಗಿದೆ. ಇದು ಮೇನ್ ಡೋರ್ ಆಗಿರುತ್ತೆ, ಈಸ್ಟ್ ಫೇಸು, ಸೂರ್ಯ ಬಾಗಿಲು. ಒಳಗಡೆ ಹೋಗೋಣ. This is hall. Flooring ಬಂದು granite, POP and veneer fall ceiling ಸಿಗುತ್ತೆ. ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಹೀಗೆ ಡೋರ್ ಪಕ್ಕದಲ್ಲೇ ನಮಗೆ ಒಂದು ಬಿಗ್ ವಿಂಡೋ, 5x6 ಇರುವಂತಹ ಬಿಗ್ ವಿಂಡೋ ಬರುತ್ತೆ. ರಸ್ತೆ ಸೈಡ್ ಇರೋದ್ರಿಂದ ಗಾಳಿ ಬೆಳಕು ಒಳಗಡೆ ಎಂಟ್ರಿ ಆಗುತ್ತೆ. ಡೋರ್ ತುಂಬ ಇಷ್ಟ ಆಯಿತು, ಗ್ಲಾಸಿ ಫಿನಿಶ್ ಬಂದಿದೆ. ಆಫ್ಟರ್ ಫಿನಿಶಿಂಗ್ 2 ಇಂಚಸ್ ಸಿಗುತ್ತೆ ಇದು. ಇದು ಹಾಲು ಇಷ್ಟಿರುವಂಥದ್ದು. ಈಗ ನಾನು ನಿಮಗೆ ಆ ಸ್ವಿಚ್ ಬೋರ್ಡ್ ಹತ್ರ ಹೋಗಿ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಎಲ್ಲ ಸ್ವಿಚ್ ಬೋರ್ಡ್ಗಳು ಲೀಶಾ ಕಂಪ್ನಿದು.
ನೋಡ್ತಾ ಇದ್ದೀರಾ ನನ್ನ ಎದುರುಗಡೆ, ಅಂದರೆ ನಿಮ್ಮ ಮುಂಭಾಗ TV cabinet. Door entry ಆಗ್ತಾ ಇದ್ದಂಗೆ ವಿಂಡೋ. ಇದು ಹಾಲ್ನ ಲಕ್ಷಣ. ಫಾಲ್ ಸೀಲಿಂಗ್ ಆಗಲಿ, ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗಿಲ್ಲ ಅವರು. ಓಕೆ, ನಾನು ಈ ವಿಂಡೋದ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಇಲ್ಲಿ ನಮಗೆ UPS point ಮಾಡಿಕೊಟ್ಟಿದ್ದಾರೆ. ಸ್ಟೇರ್ ಕೇಸ್ ಮೇಲ್ಗಡೆ ಹೋಗೋದಕ್ಕೆ ಚೈನ್ ಲಿಂಕು. ಎಷ್ಟೇ ದೊಡ್ಡ TV ಇದ್ದರೂ ಈಸಿಯಾಗಿ ಹ್ಯಾಂಗ್ ಮಾಡ್ಬೋದು, ಡೌಟೇ ಇಲ್ಲ. ಈಗ ನಾನು TV cabinet ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ನಿಮಗೆ ಅರ್ಥ ಆಗುತ್ತೆ. ಫುಲ್ ಪಿನ್ ಟು ಪಿನ್ ಮೂಲೆಗಳು ಕವರ್ ಮಾಡಿ ತೋರಿಸ್ತೀನಿ ನಾನು. ಈ TV ಇಲ್ಲಿದೆ ನಾನು ನಿಂತಿರೋ ಜಾಗದಲ್ಲಿ. ಸೋಫಾ ಸೆಟ್ನ ನೀವು ಎಲ್ ಶೇಪಲ್ಲಿ ಹೇಗಾದರೂ ಅಲೈನ್ಮೆಂಟ್ ಮಾಡ್ಕೋಬೋದು. ಓಕೆ, ಹಾಗಾದರೆ ನಾನು ನಿಮಗೆ ಹಾಲ್ನ ಫುಲ್ ಕವರ್ ಮಾಡಿ ತೋರಿಸ್ತಿದ್ದೀನಿ. ಈಗ ನೆಕ್ಸ್ಟ್ ಮೂವ್ ಫಾರ್ವರ್ಡ್ ಆಗೋಣ. ಈ TV cabinet ಪಕ್ಕದಲ್ಲಿ ನಮಗೆ pooja room ಬರುತ್ತೆ. ನಾನು ನಿಮಗೆ ಹೇಳಿದ್ದೆ 1 RKದಲ್ಲಿ ಪೂಜಾ ಡೋರ್ಗಳು ನೋಡಿದ್ದೀರಾ, ಅದು ಇಲ್ಲಿ ಇನ್ಸ್ಟಾಲ್ ಆಗಬೇಕಷ್ಟೆ. ಒಬ್ಬರು ನೆಮ್ಮದಿಯಿಂದ ಕುತ್ಕೊಂಡು ಪೂಜೆ ಮಾಡ್ಬೋದು. ಅದ್ರ ಮೇಲೆ ಸ್ಲ್ಯಾಬ್ ಬರುತ್ತೆ, ಪೂಜಾ ಸಾಮಗ್ರಿಗಳು ಇಟ್ಕೋಬಹುದು. ಗೋಲ್ಡನ್ ಬಾರ್ಡರು, ಅದ್ರ ಜೊತೆಗೆ pure white 2x4 vitrified tiles, POP false ceiling. ಸರಿ, ಹಾಗಾದರೆ ಈಗ ಅಡುಗೆ ಮನೆ ತೋರಿಸ್ತೀನಿ. ಫುಲ್ ಇಂಟೀರಿಯರ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ವಾಚ್ ಸಿಗುತ್ತೆ ನಮಗೆ. ಇದೊಂದು ಅಡುಗೆ ಮನೆ, ಹೆವಿ ದೊಡ್ಡ ಅಡುಗೆ ಮನೆ. 2030ದಲ್ಲಿ ಈ ಕಾನ್ಸೆಪ್ಟು ಸಿಗೋದು ತುಂಬ ರೇರು, ಅಪರೂಪ. ನಿಮಗೆ ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರೆ, ಅದು ಕ್ವಾರ್ಟ್ಸ್ ಆಗಿರುತ್ತೆ ವೈಟು. ಇದು ಎಲ್ಲ acrylic lamination sheet, sky blue ದಲ್ಲಿರುವಂಥದ್ದು. ಹಾಗೆ ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರು ಎಲ್ ಶೇಪ್ ಅದು ಕೂಡ ಪ್ರೊಫೈಲ್ ಲೈಟ್ ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ವೆಂಟಿಲೇಷನ್ಗೆ ಒಂದು ಬಿಗ್ ವಿಂಡೋ ಬರುತ್ತೆ. ಆ ಮೂಲೆಯಲ್ಲಿ ನಮಗೆ ಗ್ಯಾಸ್ ಪ್ರಾವಿಷನ್ನು. ಇದು ಮ್ಯಾಟ್ ಫಿನಿಶಿಂಗ್ ಟೈಲ್ಸು ತುಂಬ ಚೆನ್ನಾಗಿದೆ, 3D ಡಿಸೈನಲ್ಲಿದೆ. ಹಾಗೆ ಇಲ್ಲಿ ಪ್ಯಾಂಟ್ರಿ ಬಾಕ್ಸ್ ಇದೆ, ಅದು ಕ್ಲೋಸ್ ಮಾಡ್ಬೋದು, ಆಮೇಲೆ ಶಿಫ್ಟ್ ಕೂಡ ಮಾಡ್ಕೋಬೋದು, ಕೆಲವರಿಗೆ ಗೊತ್ತಿರುತ್ತೆ. ಇದು dining hall ಏರಿಯಾ. ನೀವು 4ರಿಂದ 6 ಸೀಟ್ ಇರುವಂತಹ ಡೈನಿಂಗ್ ಚೇರ್ಗಳು ಹಾಕ್ಕೊಂಡು ಈಸಿಯಾಗಿ ಊಟ ಮಾಡ್ಬೋದು. ಫಾಲ್ ಸೀಲಿಂಗ್ ಬಗ್ಗೆ POP fall ceiling warm profile ಲೈಟ್ನ install ಮಾಡಿದ್ದಾರೆ. ಈಗ ನಾನು ಆ ಕಾರ್ನರಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಇದು ಒಂದು ಅಡುಗೆ ಮನೆಯ ಲುಕ್ಕು ಗೆಳೆಯರೆ. ನಿಮಗೆ ಅಲ್ಲಿ ಏನು ಮೈಕ್ರೋವೇವ್ ಎಲ್ಲ ಇಲ್ಲ ಇಟ್ಕೋಬಹುದು, ಪಾಯಿಂಟ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅದು ಚಿಮ್ನಿ ಪಾಯಿಂಟ್ ಆಗಿರುತ್ತೆ. ಇಲ್ಲಿ ನಿಮಗೆ ವಾಟರ್ ಪ್ಯೂರಿಫೈ ಪಾಯಿಂಟ್ನ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಬಿಗ್ ವಿಂಡೋ ಬರುತ್ತೆ. ಮತ್ತು ಇದು ಸೇಮ್ ಪ್ಯಾಂಟ್ರಿ ಬಾಕ್ಸು.
ಸರಿ, ಹಾಗಾದರೆ ಅಡುಗೆ ಮನೆ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದರ ಹಿಂದ್ಗಡೆಗೆ ನಮಗೆ ಒಂದು utility ಬರುತ್ತೆ. ನಿಮಗೆ ಪಾತ್ರೆ ಎಲ್ಲ ತೊಳ್ಕೊಳ್ಳೋದಕ್ಕೆ ಇಲ್ಲಿ ಬೇಕಾದ್ರೆ ಆಪ್ಷನ್ ಇದೆ, ಇನ್ಲೆಟ್ ಔಟ್ಲೆಟ್ ಎಲ್ಲ ಇದೆ. ಬೇಕಾದ್ರೆ ಡಿಶ್ ವಾಷರ್ ಬೇಕಾದ್ರೆ ಇಟ್ಕೋಬಹುದು, ಅಥವಾ ಹ್ಯಾಂಡ್ ಬೇಸನ್ ಬೇಕಾದ್ರೆ ಇಟ್ಕೋಬಹುದು. ಇದು ಒಂದು ಕಾಮನ್ ಬಾತ್ರೂಮ್ ಆಗಿರುತ್ತೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. 2x4 vitrified tiles top to bottom. Toilet ಅಷ್ಟೇ, ಇದು ಬಾತ್ರೂಮ್ ಅಲ್ಲ. ಎಲ್ಲ ಟೀಕ್ ವುಡ್ಡು. ಈ ಫ್ಲೋರ್ಗೆ ಇದು ಒಂದು common toilet ಆಗಿರುತ್ತೆ. ಸರಿ, ಹಾಗಾದರೆ ಈ ಫ್ಲೋರ್ ಫುಲ್ ಕವರ್ ಆಯಿತು. ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಈಗ ಬೆಡ್ರೂಮ್ ಇದು ಕಡೆ ಕರ್ಕೊಂಡು ಹೋಗ್ತೀನಿ. ಸ್ಟೇರ್ ಕೇಸ್ ಅದೇ 3.5 ಅಡಿ ವೈಡ್ ಬರುತ್ತೆ. ವುಡನ್ ಪಿಲ್ಲರ್ ಸಿಗುತ್ತೆ, ಅದು ಟೀಕ್ ವುಡ್ ಪಿಲ್ಲರ್ ಆಗಿರುತ್ತೆ. ಸ್ಟೇರ್ ಕೇಸ್ ಬಂದು granite, SS railings, 304 gauge, wood work. ಈಗ ಬಿಗ್ ವಿಂಡೋ ಕೊಟ್ಟಿರೋದು ಕಾರಣ ಏನಂತಂದರೆ ಗಾಳಿ ಬೆಳಕು ಅಲ್ಲಿದ್ದ ಬಂದಿದ್ದು ಸೀದಾ ಅಡುಗೆ ಮನೆವರೆಗೂ ಪಾಸ್ ಆಗಲಿ ಅನ್ನೋ ಕಾರಣಕ್ಕೆ ಈ ಥರ ಪ್ಲ್ಯಾನಿಂಗಲ್ಲಿ ಮಾಡಿರ್ತಾರೆ. ಯಾರೆಲ್ಲ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಕೊಡಿ. ಯಾರಾದರೂ ಮನೆ ತೊಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. ಮೇಲ್ಗಡೆಯಿಂದ ಈ ಥರ ಲುಕ್ ಬರುತ್ತೆ. ಸರಿ, ಹಾಗಾದರೆ ಈಗ ನಾವು ಸೆಕೆಂಡ್ ಫ್ಲೋರಲ್ಲಿದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಸ್ಟಡಿ ಕ್ಯಾಬಿನೆಟು, ಎರಡು ಸಿಸ್ಟಮ್ನ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು. POP fall ceiling, ಎಲ್ಲೂ ಜಾತ್ರೆ ಇಲ್ಲ, ಡಿಸೆಂಟಾಗಿದೆ ಮನೆ. ಕ್ವಾಲಿಟಿ ವೈಸು ಅಷ್ಟೇ ತುಂಬ ಡಿಸೆಂಟಾಗಿದೆ. ಒಂದು ಕೋಟ್ ಪೇಂಟಿಂಗ್ ಆಗಿರೋದಷ್ಟೇ, ಇನ್ನೊಂದು ಕೋಟ್ ಪೇಂಟಿಂಗ್ ಇದೆ. ಒಂದು ಮಾಸ್ಟರ್ ಬೆಡ್ರೂಮ್ ಇದೆ, ಒಂದು children bedroom ಇದೆ. ಇದು ಚಿಲ್ಡ್ರನ್ನು, ಇದು ಮಾಸ್ಟರು. ಫಸ್ಟ್ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಕಿಂಗ್ ಸೈಜ್ ಕಾಟ್ ಇದೆ, ಹೈಡ್ರಾಲಿಕ್ ಲಿಫ್ಟು, ಸ್ಟೋರೇಜು, ಅಲ್ಲಿ ಕುಷನ್ ಪ್ಯಾಡ್ ಬರುತ್ತೆ. ವಾಲ್ ಕ್ಲೈಂಡಿಂಗ್ ಎಲ್ಲ ನಮಗೆ wood interior work, PVC fall ceiling and POP attachment, ಅದಕ್ಕೆ ಪ್ರೊಫೈಲ್ ಲೈಟ್ನ ಇನ್ಸ್ಟಾಲ್ ಮಾಡಿರುವಂಥದ್ದು. ಮೊಬೈಲ್ ಹೋಲ್ಡರ್ ಎಲ್ಲ ಕೊಟ್ಟಿದ್ದಾರೆ. ಇದು ಮೂವಬಲ್ ಆಗಿರುತ್ತೆ, ಬೇಕಾದರೆ ಯಾವ ಕಡೆ ಬೇಕಾದ್ರೆ ಆ ಕಡೆ ಕನ್ವರ್ಟ್ ಮಾಡ್ಕೋಬೋದು. ವಿಂಡೋ 5x5 ಇರುವಂಥದ್ದು, ಸಾರಿ 4x5 ಇರುವಂಥದ್ದು ವಿಂಡೋ. ಸ್ಲೈಡಿಂಗ್ ಡೋರ್ ವಾರ್ಡ್ರೂಬರ್ ಕೊಟ್ಟಿದ್ದಾರೆ ಎರಡು, ಮತ್ತು ಕೆಳಗಡೆ ಡ್ರಾಯರ್ ಇದೆ, ಅದ್ರ ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೂಬರ್ಗಳು ಕೊಟ್ಟಿದ್ದಾರೆ. ಇದು ಡ್ರೆಸ್ಸಿಂಗ್ ಕ್ಯಾಬಿನೆಟು, ಓಪನ್ ಮಾಡಿದರೆ ಒಳಗಡೆ ಮಿರರ್ ಇರುತ್ತೆ, ಕೆಳಗಡೆ ಕಾಸ್ಮೆಟಿಕ್ ಎಲ್ಲ ಇಟ್ಕೊಳ್ಳೋದಕ್ಕೆ ಡ್ರಾಯರು, ಸ್ಟೋರೇಜ್ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಪಕ್ಕ ತುಂಬ ಸ್ಪೇಸ್ ಯೂಸ್ ಮಾಡಿದ್ದಾರೆ. ಹಾಗೆ ಇದು TV cabinet wall Mount ಆಗಿರುತ್ತೆ, ಅದರಲ್ಲೂ ಕೂಡ ಡ್ರಾಯರ್ ಮಾಡಿಕೊಟ್ಟಿದ್ದಾರೆ.
ಈ ಥರ ಚೆನ್ನಾಗಿ. ಅದ್ರ ಹಿಂದ್ಗಡೆ ಕೂಡ ಸ್ಟೋರೇಜ್ ಇದೆ. ಇದು ಮಾಸ್ಟರ್ ಬೆಡ್ರೂಮ್ನ ಒಂದು ಲಕ್ಷಣ ಗೆಳೆಯರೆ. ಈ ಡೋರ್ ಹಿಂದ್ಗಡೆ ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮ್ ಬರುತ್ತೆ. ಎಲ್ಲ ಕ್ವಾಲಿಟಿ ಇರೋದೇ ಯುರೋಪಾ ಲಾಕ್. ವಾಸ್ಕಲ್ಲಾಗಲಿ, ಡೋರ್ಗಳಾಗಲಿ, ಹ್ಯಾಂಡಲ್ಗಳಾಗಲಿ ಎಲ್ಲ ಕ್ವಾಲಿಟಿ. ಇದು ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮು. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. 2x4 vitrified tiles ನೋಡಿ, 0 ಟು ಟಾಪ್ ಮೇಲಿನವರೆಗೂ ಕೊಟ್ಟಿದ್ದಾರೆ. ಮೇಂಟೆನೆನ್ಸ್ ಏನಿಲ್ಲ ನಿಮಗೆ, ವೆಂಟಿಲೇಷನ್ ಎಲ್ಲ ಈಸಿ. ತುಂಬ ಸ್ಪೇಷಿಯಸ್ ಜಾಗ ಇದೆ. ಬಾತ್ರೂಮ್ ಮಾತ್ರ ತುಂಬ ಸ್ಪೇಸ್ ಕೊಟ್ಟಿದ್ದಾರೆ. ಇದೊಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ಕು. ಹಾಗೆ ನಮಗೆ ಇದ್ರ ಆಪೋಸಿಟ್ ಏನಿದೆಯಲ್ಲ, children bedroom ಕೂಡ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷತೆ ಏನಂದರೆ ಬಾಲ್ಕನಿ ಸಿಗುತ್ತೆ. ಟೋಟಲ್ 4 ಬೆಡ್ರೂಮ್ ಬರುತ್ತೆ, ಹೇಳೋದು ಮರ್ತೆ. ಈಗ ಎರಡನೇದು ಇದು ಚಿಲ್ಡ್ರನ್ ಬೆಡ್ರೂಮು. ಇಲ್ಲಿ 5x5 window ಕೊಟ್ಟಿರೋದು, ತುಂಬ ದೊಡ್ಡದಾಗಿ ನೋಡಿ. ಬಿಸಿಲೆಲ್ಲ ಒಳಗಡೆ ಬರ್ತಾ ಇದೆ. ಈಗ ಸಮಯ ಬಂದು 4:55, ಆದರೂ ಬೆಳಕು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಮನೆಯೊಳಗಡೆ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಇದೆ, same open door wardrobe with dressing cabinet, overhead wardrobe, ಹಾಗೆ POP false ceiling. King size cot ಕೊಟ್ಟಿದ್ದಾರೆ, ವಿತ್ ಹೈಡ್ರಾಲಿಕ್ ಲಿಫ್ಟ್ ಬರುತ್ತೆ. ಸ್ಟೋರೇಜ್ ಬೇಕಾದ್ರೆ ಮಾಡ್ಕೋಬಹುದು. ಕುಷನ್ ಪ್ಯಾಡು ಬರುತ್ತೆ I think. Window ಮಾತ್ರ ತುಂಬ ದೊಡ್ಡದಾಗಿದೆ. ಬಿಸಿಲು ನೋಡಿ ಹೇಗೆ ಬರ್ತಾ ಇದೆ ಮನೆ ಒಳಗಡೆ. ಗಾಳಿ ಬೆಳಕಿಗೆ ತೊಂದರೆ ಇಲ್ಲ. ಇದು ಬಾತ್ರೂಮ್ ಆಗಿರುತ್ತೆ ಚಿಲ್ಡ್ರನ್ ಬೆಡ್ರೂಮ್ದು. Wall mount commode, 2x4 vitrified tiles top to bottom, hand basin, basic Jaquar fitting ಸಿಗುತ್ತೆ ನಿಮಗೆ. ಹಾಗೆ ಇಲ್ಲಿ ಬಾಲ್ಕನಿ. ಮೇಂಟೆನೆನ್ಸ್ ಈಸಿ ಇಲ್ಲೂ ಕೂಡ, ಯಾಕಂದರೆ ವಾಲ್ ಕ್ಲೈನಿಂಗ್ ಎಲ್ಲ ನಮಗೆ ಟೈಲ್ಸ್ ಹಾಕಿದ್ದಾರೆ. ಟಫನ್ ಗ್ಲಾಸು 4 ಕಡೆಗೆ, ಸಿಂಪಲ್ ಡೀಸೆಂಟಾಗಿದೆ. Okay, this is children bedroom ಗೆಳೆಯರೆ. ಈಗ ಸೆಕೆಂಡ್ ಫ್ಲೋರ್ ಫುಲ್ ಕವರ್ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಕಂಟಿನ್ಯೂಸ್ ನಮಗೆ ಈ SS railing ಸಿಗುತ್ತೆ ವಿತ್ ವುಡನ್ ಪಿಲ್ಲರ್ ಇರುವಂಥದ್ದು. ಫ್ಯಾನ್ಸಿ ಲೈಟೆಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಇನ್ನೊಂದು ಕೋಟ್ ಪೇಂಟಿಂಗ್ ಇದೆ, ಫಿನಿಶಿಂಗ್ ಆದಮೇಲೆ ನೆಕ್ಸ್ಟ್ ಲೆವೆಲಲ್ಲಿ ಬರುತ್ತೆ ಮನೆ.
ಈಗ ಥರ್ಡ್ ಫ್ಲೋರಲ್ಲಿ ನಿಮಗೆ ಇದು second option. Actually washing machine ಮೇಲ್ಗಡೆನೂ ಇದೆ, ಇಲ್ಲೂ ಕೂಡ ಇದೆ. ಇಲ್ಲೂ ಬೇಕಾದ್ರೂ ಇನ್ಸ್ಟಾಲ್ ಮಾಡ್ಬೋದು. ಔಟ್ಲೆಟ್ ಇದೆ, ಇನ್ಲೆಟು, ಪ್ಲಗ್ ಪಾಯಿಂಟು. ಇಲ್ಲಿ ವಾಷಿಂಗ್ ಮೆಷಿನ್ ಬೇಕಾಗಿರುವಂಥ ಮೆಟೀರಿಯಲ್, ಬಟ್ಟೆ ಗಿಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ ಸ್ಪೇಸು. POP false ceiling. ಸರಿನಾ? ಈಗ ಮೂರನೇ ಬೆಡ್ರೂಮ್ ತೋರಿಸ್ತೀನಿ. ಇದು ಮೂರನೇ ಬೆಡ್ರೂಮು. ಇಲ್ಲಿಗೂ ಕೂಡ ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ ವಿತ್ ಹೈಡ್ರಾಲಿಕ್ ಲಿಫ್ಟು. ಆಪೋಸಿಟೇ ಡ್ರೆಸ್ಸಿಂಗ್ ಕ್ಯಾಬಿನೆಟು, ಪಕ್ಕದಲ್ಲಿ big window for ventilation, 4x4 ಬರುತ್ತೆ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಕೊಟ್ಟಿದ್ದಾರೆ, ಹಾಗಾಗಿ ನಮಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಇಲ್ಲಿ ಸಿಗುತ್ತೆ. PVC and POP false ceiling ಮಾಡಿಕೊಟ್ಟಿರುವಂಥದ್ದು. TV cabinet ಇದಕ್ಕೂ ಕೂಡ ಮಾಡಿಕೊಟ್ಟಿದ್ದಾರೆ. ಟೋಟಲ್ ಮೂರು ರೂಮ್ಗಳಿಗೂ ಮೂರು TV cabinet ಸಿಗುತ್ತೆ. ಇದು ಮೂರನೇ ಬೆಡ್ರೂಮ್. ಸ್ಪೇಷಿಯಸ್ ಜಾಗ, ಹೆವಿಯಾಗಿದೆ. ಇನ್ನೂ ಫಿನಿಶಿಂಗೇ ಆಗಿಲ್ಲ, ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಫಿನಿಶಿಂಗ್ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಹ್ಯಾಂಡಲ್ ಯುರೋಪ, ವಾಸ್ಕಲ್ಲೆಲ್ಲ ಟೀಕ್ ವುಡ್ಡು. ಇದು ಮೂರನೇ bedroom, master bedroom, bathroom. 2x4 vitrified tiles, ventilation ಎಲ್ಲ ಇದೆ. Wall mount commode, Jaquar fitting ಸಿಗುತ್ತೆ, ಬೇಸಿಕ್ಕು. ನೋಡಿದ್ದೀರಾ? ಈಗ ನಾಲ್ಕನೇ ಬೆಡ್ರೂಮ್. ಅದು ನಾಲ್ಕನೇ ಬೆಡ್ರೂಮ್ ಹೇಗಂದರೆ ನಿಮಗೆ ಗೊತ್ತಲ್ವಾ, ಇದು ಇನ್ಬಿಲ್ಟ್ ಸ್ಟೇರ್ಕೇಸ್ ಗೆಳೆಯರೆ. ಇಲ್ಲಿದ್ದಾನೆ ಹೋಗ್ಬೋದು, ಹೆಣ್ಮಕ್ಳು ಎಲ್ಲ ಮೇಲ್ಗಡೆವರೆಗೂ ಹೋಗಿ ಓಡಾಡ್ಕೊಂಡು ಬರ್ಬೋದು. ಈ ರೂಮು ಮಲ್ಟಿಪರ್ಪಸ್, ನಿಮಗೆ ಹೇಗೆ ಬೇಕೋ ಹಾಗೆ. ಸಿಟೌಟಿಗೋಸ್ಕರ ಇಲ್ಲೂ ಕೂಡ ಇಂಟೀರಿಯರ್ ವರ್ಕ್ ಮಾಡಿದ್ದಾರೆ. ಅದು ಫೋಲ್ಡಬಲ್ಲು ಮಾಡಬಹುದು. POP false ceiling ಮತ್ತು PVC false ceiling attach ಆಗಿದೆ. ನೀವು ಈ ರೂಮು ಜಿಮ್ಮು, ಹೋಮ್ ಥಿಯೇಟ್ರು, ಯೋಗ ಹೇಗಾದರೂ ಮಾಡ್ಕೋಬೋದು. MS railings ಸಮೇತ UPVC sliding ವಿಂಡೋನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ನವಿಲುಗಳು ನೋಡಿ ಹೇಗೆ ಕೂಗ್ತಾ ಇದೆ. ಸಂಜೆ ಆಗ್ತಾ ಇದ್ದಂಗೆ ಮನೆ ಎದುರುಗಡೆಗೆ ನವಿಲುಗಳು ಬರುತ್ತೆ ಇಲ್ಲಿ. ನಿಜ. ಬಿಸಿಲು ನೋಡಿ ಮನೆ ಒಳಗಡೆ ಬರುತ್ತೆ. ಇದು ಫೋಲ್ಡಬಲ್ಲು, ತೋರಿಸ್ಬಿಡ್ತೀನಿ. ಆಗ್ಲಿಂದ ಹೇಳೋ ಬದಲು ತೋರಿಸ್ಬಿಟ್ರೆ ಬೆಸ್ಟು.
ಈ ಥರ ಬೇಕು ಅಂದರೆ ಫೋಲ್ಡ್ ಮಾಡ್ಕೋಬೋದು. ಓಕೆ, ಇದು ನಾಲ್ಕನೆಯ ಬೆಡ್ರೂಮು. ಪ್ಲಸ್ ಪಾಯಿಂಟ್ ಏನಂದರೆ ನಮಗೆ ಇನ್ಬಿಲ್ಟ್ ಸ್ಟೇರ್ಕೇಸ್ ಸಿಗುತ್ತೆ. ಇದೇ ನನಗೆ ತುಂಬ ಇಷ್ಟ. ಚಿಕ್ಕ ಮಗು ಆದರೂ ಕೂಡ ಮನೆ ಮೇಲಿನವರೆಗೂ ಹೋಗ್ಬಿಡ್ಬೋದು. ಸ್ಕೈಲೈಟ್ ಕೊಟ್ಟಿದ್ದೀವಿ. ಟಾಪ್ ಟು ಬಾಟಮ್ ನಿಮಗೆ ಲೈಟಿಂಗ್ ತುಂಬ ಚೆನ್ನಾಗಿ ಒಳಗಡೆ ಬರುತ್ತೆ. ಇದು washing machine point ಇನ್ನೊಂದು ಮೇಲ್ಗಡೆ ಇದೆ, ತೋರಿಸ್ಕೊಡ್ತೀನಿ. ತುಂಬ ಬೆಳಕು ಬರ್ತಾ ಇದೆ ಮನೆಗೆ. ಹೈ ಗೇಜಲ್ಲಿ ಮಾಡಿದ್ದೀವಿ ಗೇಟ್ ಇದು. ಇಲ್ಲಿ ನಿಮಗೆ ಡ್ಯಾಂಪ್ ಪ್ರೂಫ್ ಮಾಡಿಕೊಡ್ತೀವಿ. ಹಾಗೆ ಎರಡು ಪಾರ್ಟೇಷನ್ ಇದೆ ಇಲ್ಲಿ. ಕೇಬಲ್ ವರ್ಕ್ ಎಲ್ಲ ಆಗಿದೆ. ಲ್ಯಾಡರ್ ಮಾಡಿದ್ದೀವಿ ಮೇಲ್ಗಡೆ ಸಿಂಟೆಕ್ಸ್ ಎಲ್ಲ ಇಡೋದಕ್ಕೆ. ಹಾಗೆ ಈ ಕಡೆ ಬಟ್ಟೆ ಒಣಗಾಕೋದಕ್ಕೆ ಕಂಬಿ ನೋಡಿ. ಅದು 80 feet road, Anjanapura main road ಪಕ್ಕದಲ್ಲೇ ಬರುತ್ತೆ. ಬಸ್ ಏನು ಹೋಗ್ತಾ ಇದೆಯಲ್ಲ, ಸ್ಕೂಲ್ ಬಸ್ಸು ಅದು. ಹಾಗೆ ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ, ಬಟ್ಟೆ ತೊಳೆಯೋದಕ್ಕೆ ಕಂಬಿ ಎಲ್ಲ ಇಲ್ಲಿದೆ, ಕಟ್ಕೋಬೇಕಾಗುತ್ತೆ. 1000 ಲೀಟರ್ ಸಿಂಟೆಕ್ಸ್ ಮೇಲ್ಗಡೆ ಇದೆ. ಸಿಂಟೆಕ್ಸು ಸೋಲಾರ್ ಎಲ್ಲ ಮೇಲ್ಗಡೆ ಪಾಯಿಂಟ್ ಕೊಟ್ಟಿದ್ದೀವಿ. ಇದು ಹೆಡ್ರೂಮ್ ಕೂಡ ಮಾಡಿದ್ದೀವಿ. ಇದು washing machine point ಹೇಳಿದ್ನಲ್ಲ, ಇನ್ನೊಂದು ಪಾಯಿಂಟ್ ಅಂತ. ಇನ್ಲೆಟು ಔಟ್ಲೆಟ್ ಅಲ್ಲಿ ಹಿಂದ್ಗಡೆ ಇದೆ, ಪ್ಲಗ್ ಪಾಯಿಂಟು. ಇಲ್ಲಿ ಬೇಕು ಅನ್ನೋ ಹಾಗಿದ್ರೆ ಕ್ಲೋಸ್ ಮಾಡಿಕೊಂಡ್ರೆ ಸೇಫ್ಟಿಯಾಗಿ ಮೇಲ್ಗಡೆ ಇಟ್ಕೋಬೋದು. ಬಟ್ ನಿಮಗೆ ವಾಟರ್ ಪ್ರೆಷರ್ ಬೇಕು ಅಂದರೆ ಕೆಳಗಡೆ ಇಟ್ಕೊಂಡ್ರೆ ಬೆಸ್ಟು. ಇಲ್ಲಿ ಇಟ್ಕೊಂಡ್ರೆ ವಾಟರ್ ಪ್ರೆಷರ್ ಕಡಿಮೆ ಬರುತ್ತೆ, ಯಾಕಂದರೆ ಇದ್ರ ಮೇಲ್ಗಡೆನೇ ಟ್ಯಾಂಕ್ ಇರೋದಲ್ವ, ಹಾಗಾಗಿ. ನೋಡಿ, ಅದು 80 ಫೀಟ್ ರೋಡು, Anjanapura. ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಬೆನಿಫಿಟ್ ಏನಂದರೆ, ಹಿಂದ್ಗಡೆ ನಮಗೆ 30-40 ಸೈಟು, ಎಲ್ಲ 30-40. ಇದು ಓನ್ಲಿ ಲೈನ್ ಮಾತ್ರ 20-30. ಇದು ಕಾರ್ನರ್ ಸೆಕೆಂಡ್ ಇದು. ಸರಿ, ಹಾಗಾದರೆ ಒಂದು ಮೆಟ್ರೋ ಸ್ಟೇಷನ್ ಒಂದು ಕಾಣಿಸ್ಬಹುದು, ತೋರಿಸ್ತೀನಿ. ಹಾಲಿಡೇ ವಿಲೇಜ್ ಅಪಾರ್ಟ್ಮೆಂಟು. ಹಾಂ, ಅಲ್ಲಿ ಬಿಲ್ಡಿಂಗ್ ಪಕ್ಕ ಒಂದು ಸ್ಲ್ಯಾಬ್ ಕಾಣಿಸ್ತಾ ಇದೆ, ಅದು ನಿಮಗೆ ತಲಘಟ್ಟಪುರ ಮೆಟ್ರೋ ಸ್ಟೇಷನ್ನು ಇದ್ರ ಪಕ್ಕ. ಹಾಂ, ಸ್ಲ್ಯಾಬ್ ಏನು ಕಾಣಿಸ್ತಾ ಇದೆಯಲ್ಲ ಅದು ತಲಘಟ್ಟಪುರ. ಫುಲ್ ಡೆವಲಪ್ ಆಗಿರುವಂತಹ ಏರಿಯಾ ಇದು, Anjanapura 2nd Block. ಕೊನೆಯದಾಗಿ ಮನೆಯ ಬಗ್ಗೆ 2-4 ಮಾತುಗಳು. 20 by 30, north gate, east main door, BDA.
Anjanapura 2nd Block. Asking price 1 CR 70 lakhs, 1 ಕೋಟಿ 70 ಲಕ್ಷಗಳು, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಮನೆ ಕ್ವಾಲಿಟಿ ವೈಸು, ಲೊಕೇಶನ್ ವೈಸು ತುಂಬ ಚೆನ್ನಾಗಿದೆ. ವಾಜರಹಳ್ಳಿ ನನಗೆ ಗೊತ್ತಿರೋ ಪ್ರಕಾರ ಒಂದು 2 ಕಿಲೋಮೀಟ್ರ್ ಆಗ್ಬೋದಷ್ಟೇ. ನಾನು ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಕರ್ಕೊಂಬಂದು ಮನೆನ ತೋರಿಸ್ತೀನಿ. ಇನ್ನು ನನ್ನ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.